ನಿನ್ನೆ ದೆಹಲಿಯಲ್ಲಿ ಸ್ಫೋಟ ಆದ ಪ್ರಕರಣ ಏನಿದೆ, ಇಡೀ ರಾಷ್ಟ್ರ ದೇಶ ತಲ್ಲಣಗೊಂಡಿರುವಂಥದ್ದು. ಇದರ ಬೆನ್ನಲ್ಲೇ ಇಡೀ ದೇಶಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಿರುವಂಥದ್ದು.
ನಮ್ಮ ರಾಜ್ಯದಲ್ಲಿ ಇರುವಂಥ ಎಲ್ಲ ರೈಲ್ವೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಎಲ್ಲ ರೈಲ್ವೆ ಸ್ಟೇಷನ್ಗಳನ್ನು ಭದ್ರತೆಯನ್ನು ಸ್ವಲ್ಪ ಹೆಚ್ಚಿಸಿ ಬರೋರು ಹೋಗೋರ ಬಗ್ಗೆ ನಿಗಾ ವಹಿಸ್ತಾ ಇದ್ವಿ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಹಳ್ಳಿ. ನಿನ್ನೆ ದೆಹಲಿಯಲ್ಲಿ ಸ್ಫೋಟ ಆದ ಪ್ರಕರಣ ಏನಿದೆ, ಇಡೀ ರಾಷ್ಟ್ರ ದೇಶ ತಲ್ಲಣಗೊಂಡಿರುವಂಥದ್ದು, ಸಾಕಷ್ಟು ಆತಂಕಕ್ಕೆ ಒಳಗಾಗಿರುವಂಥದ್ದು. ಇದರ ಬೆನ್ನಲ್ಲೇ ಇಡೀ ದೇಶಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಿರುವಂಥದ್ದು. ದೆಹಲಿಯ ಸ್ಫೋಟ ಪ್ರಕರಣದ ಹಿನ್ನೆಲೆಯಲ್ಲಿ ರಾಜ್ಯದಲ್ಲೂ ದೊಡ್ಡ ಮಟ್ಟದ ಹೈ ಅಲರ್ಟ್ ಘೋಷಣೆ ಆಗಿರುವಂಥದ್ದು. ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಎಲ್ಲೆಲ್ಲಿ ಜನ ಸೇರ್ತಾರೆ ಆ ಪ್ರದೇಶಗಳಲ್ಲಿ ಹೆಚ್ಚು ನಿಗಾ ವಹಿಸುವಂತೆ ಘೋಷಣೆಯನ್ನ ಮಾಡಿರುವಂಥದ್ದು, ಅಲರ್ಟ್ ಅನ್ನ ಸೂಚಿಸಿರುವಂಥದ್ದು. ಇದರ ಬೆನ್ನಲ್ಲೇ ನಾವೀಗ ರೈಲ್ವೆ ಸ್ಟೇಷನ್ ನಲ್ಲಿದ್ದೇವೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದಾರೆ. ಇಲ್ಲಿ ಸಾಕಷ್ಟು ಪ್ರತಿನಿತ್ಯ ಲಕ್ಷಾಂತರ ಜನ ಓಡಾಡ್ತಾರೆ. ಇಲ್ಲಿ ಹೆವಿ ಸೆಕ್ಯೂರಿಟಿ ಇರುವಂಥದ್ದು. ಯಾವ ರೀತಿ ಸೆಕ್ಯೂರಿಟಿ ಇದೆ, ಯಾವ ರೀತಿ ತಪಾಸಣೆ ಆಗ್ತಾ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ ವೀಕ್ಷಕರೇ. ನೋಡಿ, ಇಲ್ಲಿ ನಾನು ರೈಲ್ವೆ ಸ್ಟೇಷನ್ ಮುಂಭಾಗ ಇದ್ದೇನೆ. ಜನಗಳು ಹೋಗುವಂಥದ್ದು, ಪ್ರಯಾಣಿಕರು ಹೋಗುವಂಥದ್ದು ಜಾಗ. ಹೆವಿ ಆ ಪೊಲೀಸ್ ಸೆಕ್ಯೂರಿಟಿ, ಸಾಕಷ್ಟು ಪೊಲೀಸ್ ಸಿಬ್ಬಂದಿಯನ್ನು ಆಯೋಜನೆ ಮಾಡಿರುವಂಥದ್ದು. ನಿನ್ನೆ ಇಷ್ಟೊಂದು ಸಿಬ್ಬಂದಿ ಇರಲಿಲ್ಲ. ದೆಹಲಿಯಲ್ಲಿ ಬ್ಲಾಸ್ಟ್ ಆದ ಪ್ರಕರಣ ನಂತರ ಪೊಲೀಸ್ ಬಿಗಿ ಬಂದೋಬಸ್ತವನ್ನು ಹೆಚ್ಚಿಗೆ ಮಾಡಿರುವಂಥದ್ದು ನೋಡ್ತಾ ಇರ್ಬೋದು. ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಿರುವಂಥದ್ದು. ಯಾವುದೂ ಕೂಡ ಅನಾಹುತ ಸಂಭವಿಸದ ರೀತಿಯಲ್ಲಿ ಕೂಡ ಮುಂಜಾಗೃತ ಕ್ರಮವಾಗಿ ಪೊಲೀಸರು ಸರ್ಪಗಾವಲನ್ನ ಇಲ್ಲಿ ಇಟ್ಟಿರುವಂಥದ್ದು. ಸಾಕಷ್ಟು ಪೊಲೀಸ್ ಸಿಬ್ಬಂದಿ ಆಯೋಜನೆ ಮಾಡಿರುವಂಥದ್ದು, ಅಂದರೆ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿರುವಂಥದ್ದು ನೋಡ್ತಾ ಇರ್ಬೋದು. ಸಾಕಷ್ಟು ಜನ ರೈಲ್ವೆ ಸ್ಟೇಷನ್ನ ಹೊರಗಡೆ ಸಾಕಷ್ಟು ಜನ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರತಿನಿತ್ಯ ಸಾವಿರಾರು ಜನ ಬಂದು ಹೋಗ್ತಾರೆ ರೈಲ್ವೆ ನಿಲ್ದಾಣಕ್ಕೆ. ಈ ಹಿನ್ನೆಲೆಯಲ್ಲಿ ಮುಂಜಾಗೃತ ಕ್ರಮವಾಗಿ ಪೊಲೀಸರನ್ನ ನಿಯೋಜನೆ ಮಾಡಿರುವಂಥದ್ದು. ಪೊಲೀಸರು ಇನ್ನು ರೈಲ್ವೆ ಸ್ಟೇಷನ್ ಮುಂಭಾಗದಲ್ಲೇ ಕೂಡ ಸಾಕಷ್ಟು ಜನ ಪೊಲೀಸರನ್ನ ನಿಯೋಜನೆ ಮಾಡಿ ಪ್ರತಿಯೊಂದು ಕೂಡ ಚೆಕ್ ಮಾಡ್ತಾ ಇರುವಂಥದ್ದು. ಯಾವುದೂ ಕೂಡ ಅನುಮಾನಾಸ್ಪದವಾಗಿ ಯಾವುದೇ ಕಂಡು ಬಂದರೆ ಅದನ್ನು ತಪಾಸಣೆ ಮಾಡ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಪೊಲೀಸರ ಬಿಗಿ ಬಂದೋಬಸ್ತನ್ನು ಆಯೋಜನೆ ಮಾಡಿರುವಂಥದ್ದು. ಈಗ ನಾವು ರೈಲ್ವೆ ಸ್ಟೇಷನ್ ಮುಂಭಾಗದಲ್ಲಿದ್ದೇವೆ. ಎಕ್ಸಾಕ್ಟ್ ಆಗಿ ಇನ್ನು ಎಂಟ್ರಿಯಲ್ಲಿರುವಂಥದ್ದು. ಆರಂಭದಲ್ಲಿ ಒಳಗಡೆ ಯಾವ ರೀತಿ ಚೆಕ್ ಆಗ್ತಾ ಇದೆ ಅಂತ ನಾವು ನಿಮ್ಗೆ ತೋರಿಸ್ತಾ ಹೋಗ್ತೀವಿ, ಬನ್ನಿ. ಹಿರಿಯ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಸ್ಥಳಕ್ಕೆ ಬಂದಿರುವಂಥದ್ದು. ಸ್ಥಳಕ್ಕೆ ಬಂದು ಸ್ಕ್ಯಾನಿಂಗ್ ಮಿಷಿನ್, ಅಂದರೆ ಬ್ಯಾಗ್ ಸ್ಕ್ಯಾನ್ ಏನು ಮಾಡ್ತಾರಲ್ಲ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಹಿರಿಯ ಪೊಲೀಸ್ ಅಧಿಕಾರಿಗಳು ಬಂದಿರುವಂಥದ್ದು. ಸಂಪೂರ್ಣವಾಗಿ ಬ್ಯಾಗ್ ಚೆಕಿಂಗ್ ಏನಾಗುತ್ತಲ್ವ, ಆ ಚೆಕಿಂಗ್ ಮಾಡುವ ಸಂಬಂಧಪಟ್ಟಂತೆ ಅದನ್ನು ಖುದ್ದು ಅವರೇ ಕೂಡ ಪರಿಶೀಲನೆ ಮಾಡ್ತಾ ಇರುವಂಥದ್ದು. ವೀಕ್ಷಕರೇ, ನಾನೀಗ ರೈಲ್ವೆ ಸ್ಟೇಷನ್ ಒಳಗಡೆ ಬಂದಿದ್ದೇನೆ.
ಡಾಗ್ ಸ್ಕ್ವಾಡ್ ಅಂದರೆ ಶ್ವಾನ ದಳವನ್ನು ಕೂಡ ಇಲ್ಲಿ ನಿಯೋಜನೆ ಮಾಡಿರುವಂಥದ್ದು. ಓಕೆ, ಶ್ವಾನ ದಳವನ್ನು ನಿಯೋಜನೆ ಮಾಡಿರುವಂಥದ್ದು. ಶ್ವಾನ ದಳ ಅಂದರೆ ಯಾವುದೇ ಮುಂಜಾಗೃತಾ ಕ್ರಮದ ಹಿನ್ನೆಲೆಯಲ್ಲಿ ಶ್ವಾನ ದಳವನ್ನು ಕೂಡ ನಿಯೋಜನೆ ಮಾಡಿರುವಂಥದ್ದು. ಎಲ್ಲ ಕಡೆ ತಪಾಸಣೆ ಮಾಡಿ ಈಗ ಬಂದು ಶ್ವಾನ ದಳ ಇಲ್ಲಿ ಇರುವಂಥದ್ದು. ಇದು ಅನುಮಾನಾಸ್ಪದವಾಗಿ ಬ್ಯಾಗ್ಗಳು ಕಂಡು ಬಂದರೆ ಅಂಥವಕ್ಕೆ ಸಂಬಂಧಪಟ್ಟಂತೆ ಚೆಕ್ ಮಾಡುವಂಥದ್ದು. ಈ ಹಿನ್ನೆಲೆಯಲ್ಲಿ ಶ್ವಾನ ದಳವನ್ನು ಇಲ್ಲಿ ನಿಯೋಜನೆ ಮಾಡಿರುವಂಥದ್ದು. ಅದು ನಿನ್ನೆ ಬಾಂಬ್ ಸ್ಫೋಟ ಆದ ನಂತರ, ಅಂದರೆ ನಿನ್ನೆ ದೆಹಲಿಯಲ್ಲಿ ಬ್ಲಾಸ್ಟ್ ಆದ ಪ್ರಕರಣ ನಂತರ ಇಲ್ಲಿ ಶ್ವಾನ ದಳವನ್ನು ನಿಯೋಜನೆ ಮಾಡಿರುವಂಥದ್ದು. ಸಾಕಷ್ಟು ಮುಂಜಾಗ್ರತಾ ಕ್ರಮವಾಗಿ ನೋಡ್ತಾ ಇರ್ಬೋದು. ಶ್ವಾನ ದಳ ರೈಲ್ವೆ ಸ್ಟೇಷನ್ ಒಳಗಡೆ ಕೂಡ ನಿಯೋಜನೆ ಮಾಡಿರುವಂಥದ್ದು. ಈಗ ನಾವು ಒಳಗಡೆ ಹೋಗ್ತೀರಿ, ಒಳಗಡೆ ಯಾವ ರೀತಿ ಚೆಕ್ಕಿಂಗ್ ಆಗ್ತಾ ಇದೆ, ಯಾವ ರೀತಿ ತಪಾಸಣೆ ಆಗ್ತಾ ಇದೆ ಅಂತ ತೋರಿಸ್ತಾ ಹೋಗ್ತೀನಿ ಬನ್ನಿ. ಶ್ವಾನ ದಳವನ್ನು ಸಂಪೂರ್ಣವಾಗಿ ತಪಾಸಣೆ ಮಾಡ್ತಾ ಇರುವಂಥ ಶ್ವಾನ ದಳದಿಂದ ಅನುಮಾನಾಸ್ಪದ ಬ್ಯಾಗ್ಗಳನ್ನೆಲ್ಲವನ್ನು ಕೂಡ ನೋಡ್ತಾ ಇರ್ಬೋದು ನೀವು. ಸಂಪೂರ್ಣವಾಗಿ ತಪಾಸಣೆ ಮಾಡ್ತಾ ಇರುವಂಥದ್ದು. ಶ್ವಾನದಳ ಇಲ್ಲೇ ಕೂಡ ಬೀಡನ್ನ ಬಿಟ್ಟಿರುವಂಥದ್ದು. ಶ್ವಾನದಳದಿಂದ ಪ್ರತಿ ಬ್ಯಾಗ್ಗಳು ಮತ್ತು ಏನೇನು ವಸ್ತುಗಳಿದೆ ಅವೆಲ್ಲವನ್ನು ಕೂಡ ತಪಾಸಣೆಯನ್ನ ನಡೆಸ್ತಾ ಇರುವಂಥದ್ದು. ನಮ್ಮ ಜೊತೆ ಪೊಲೀಸ್ ಅಧಿಕಾರಿ ಆದಂಥ ಯತೀಶ್ ಅವರು ಇರುವಂಥದ್ದು. ನಿನ್ನೆ ದೆಹಲಿಯಲ್ಲಿ ಏನು ಒಂದು ಸ್ಫೋಟ ಆದ ನಂತರ ಇಡೀ ರಾಜ್ಯದಲ್ಲಿ ಕೂಡ ಅಲರ್ಟ್ ಘೋಷಣೆ ಆಗಿರುವಂಥದ್ದು. ಪ್ರಮುಖವಾಗಿ ರೈಲ್ವೆ ಸ್ಟೇಷನ್ ಅಲ್ಲಿ ಎಲ್ಲೆಲ್ಲಿ ಜನ ಸೇರ್ತಾರೆ ಅಲ್ಲಿ ಈ ಸಂಬಂಧಪಟ್ಟಂತೆ ಹೆವಿ ಅಲರ್ಟ್ ಆಗಿರುವಂಥದ್ದು. ಈ ಬಗ್ಗೆ ಮಾತಾಡ್ತಾರೆ ಯತೀಶ್ ಸರ್. ಸರ್, ಏನೇನು ಮುಂಜಾಗ್ರತಾ ಕ್ರಮ ಕೈಗೊಳ್ಳಲ್ಲ,
ನಾವು ಸಾಮಾನ್ಯವಾಗಿ ಪ್ರತಿದಿನ ನಮ್ಮ ರೈಲ್ವೆ ಸ್ಟೇಷನ್ಗಳಲ್ಲಿ ಮತ್ತು ರೈಲುಗಳಲ್ಲಿ ಏನು ನಮ್ಮ ಭದ್ರತೆ ಸಲುವಾಗಿ ಬಂದೋಬಸ್ತ್ನ ಮಾಡ್ಕೊತಾ ಇರ್ತೀವಿ. ಮತ್ತು ರೈಲ್ಗಳಲ್ಲಿ ಏನು ನಾವು ಬೀಟ್ಗಳನ್ನು ಕಳಿಸುವಂಥದ್ದು ಸಾಮಾನ್ಯವಾಗಿ ಪ್ರತಿದಿನ ಮಾಡುವಂಥದ್ದು. ನಿನ್ನೆ ನಡೆದ ಘಟನೆ ಹಿನ್ನೆಲೆಯಲ್ಲಿ ಇನ್ನೂ ಹೆಚ್ಚಿನ ನಾವು ಭದ್ರತೆಯನ್ನು ಎಲ್ಲ ರೈಲ್ವೆ ಸ್ಟೇಷನ್, ನಮ್ಮ ರಾಜ್ಯದಲ್ಲಿ ಇರುವಂಥ ಎಲ್ಲ ರೈಲ್ವೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಎಲ್ಲ ರೈಲ್ವೆ ಸ್ಟೇಷನ್ಗಳನ್ನು ಭದ್ರತೆಯನ್ನು ಸ್ವಲ್ಪ ಹೆಚ್ಚಿಸಿ ಬರುವ ಹೋಗೋರ ಬಗ್ಗೆ ನಿಗಾ ವಹಿಸ್ತಾ ಇದ್ವಿ. ಮತ್ತು ಇದ್ರ ಜೊತೆಗೆ ನಮ್ಮ RPF ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಅವರು ಅವರ ಕೆನೈನ್ ಸ್ಕ್ವಾಡ್ ಏನಿದೆ ಅದನ್ನು ನಾವು ಉಪಯೋಗ ತಗೊಳ್ತಾ ಇದ್ದೀವಿ. ಮತ್ತು ಲೋಕಲ್ ಇಲ್ಲಿ ಬೆಂಗಳೂರಲ್ಲಿ ನಮಗೆ ಬೆಂಗಳೂರು ಸಿಟಿ ಪೊಲೀಸ್ ಅವರಿಂದ ASC ತಂಡ ಕೂಡ ಬಂದಿದೆ. ಇಲ್ಲಿ ಎಲ್ಲ ಕಂಪ್ಲೀಟ್ ಚೆಕ್ಗಳನ್ನು ಕಾಲ ಕಾಲಕ್ಕೆ ನಾವು ಸ್ಟೇಷನ್ ಲಿಮಿಟ್ಸ್ ಒಳಗಡೆ ಮಾಡಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗದಂತೆ ನಾವೆಲ್ಲ ಕ್ರಮವನ್ನು ತಗೊಳ್ತಾ ಇದ್ದೀವಿ.
ಜನತೆಗೆ ಏನಂತ ಮೆಸೇಜ್ ಕೊಡ್ತೀವಿ ಸರ್? ಅಂದರೆ ಒಂದಷ್ಟು ನೀವು ಸೆಕ್ಯೂರಿಟಿಗೆ ಕೋಆಪರೇಟ್ ಮಾಡಬೇಕಾಗುತ್ತೆ, ಜೊತೆಗೆ ಒಂದಷ್ಟು ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ಜನತೆಗೆ ನೀವೇನು ಮೆಸೇಜ್?
ಖಂಡಿತವಾಗ್ಲೂ ನಾವಿಲ್ಲಿ ಚೆಕ್ ಮಾಡುವಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ರೈಲ್ವೆ ಸ್ಟೇಷನ್ಸ್ಗೆ ಬಂದು ಹೋಗೋದ್ರಿಂದ ಸ್ವಲ್ಪ ಮಟ್ಟಿಗೆ ಇನ್ಕನ್ವೀನಿಯನ್ಸ್ ಆಗ್ಬೋದು. ಅದು ಅವರ ಒಂದು ಭದ್ರತೆಯ ಹಿತದೃಷ್ಟಿಯಿಂದ ಮಾಡ್ತಾ ಇರೋದ್ರಿಂದ ಎಲ್ಲರೂ ತುಂಬ ಸಹಕಾರ ಕೊಡಬೇಕಾಗಿ ಕೋರ್ಕೊಳ್ತೀವಿ.
24x7 ಕೂಡ ಇಲ್ಲಿ ಸೆಕ್ಯೂರಿಟಿ ಆ ರೀತಿ ಅಲರ್ಟ್ ಆಗಿದೆ.
ಈಗ ಆ್ಯಕ್ಚುಲಿ ನಾವು ಅಲರ್ಟ್ ಮಾಡಿದ್ದೀವಿ ನಿನ್ನೆ ಸಂಜೆಯಿಂದನೇ. ಅದಲ್ಲದೇನೂ ಕೂಡ ನಾವು ಯಾವಾಗಲೂ ಜನರಲಿ ಕೂಡ ಪೊಲೀಸ್ ಇರ್ತಾರೆ, ಬಟ್ ಇದು ಹೆಚ್ಚಿನ ನಿಗಾ ಮತ್ತು ಹೆಚ್ಚಿನ ಅಲರ್ಟ್ನೆಸ್ಸಲ್ಲಿ ಈಗ ನಾವು ಇನ್ಕ್ರೀಸ್ ಮಾಡಿಕೊಂಡು ಸ್ಟ್ರೆಂತನ್ನು ಕೆಲಸ ಮಾಡ್ತಾ ಇದ್ದೀವಿ.
ಓಕೆ, ಅಂದರೆ ಪ್ಯಾನಿಕ್ ಯಾರು ಆಗೋದು ಬೇಡ ಅಂತ ಹೇಳ್ತೀರಾ? ಜನ ಒಂದಷ್ಟು ಪ್ಯಾನಿಕ್ ಆಗಿ ನನ್ನ ಇನ್ಸಿಡೆಂಟ್ ಹಿನ್ನೆಲೆಯಲ್ಲಿ ಜನ ಬರಬೇಕಾದ್ರೆ ಕೂಡ.
ಇಲ್ಲ, ಆ ಥರ ಏನು ನಮಗೆ ಇಲ್ಲಿ ಅನ್ನಿಸ್ತಾ ಇಲ್ಲ. ಎಲ್ಲ ಬಿಸ್ನೆಸ್ ಆ್ಯಸ್ ಯೂಶುವಲ್ ನಡೀತಾ ಇದೆ, ಜನಗಳು ಬರ್ತಾ ಇದ್ದಾರೆ, ರೈಲ್ಗಳು ಬರ್ತಾ ಇದ್ದಾವೆ. ಅದೇ ರೀತಿ ಮುಂದುವರಿಬೇಕು ಅನ್ನೋ ನಮ್ಮ ಭಾವನೆ.
ಓಕೆ, ಎಲ್ಲೆಲ್ಲಿ ಹೆಚ್ಚು ನಿಗಾ ವಹಿಸಿ ಸರ್ ಕಾಷನ್ ತಗೊಂಡಿರುವಂಥದ್ದು?
ಅಂದರೆ ನಮ್ಮಲ್ಲಿ ಕೆಲವೊಂದು ರೈಲ್ವೆ ಸ್ಟೇಷನ್ಗಳಲ್ಲಿ ಹೆಚ್ಚಿನ ಏನು ಜನನಿಬಿಡ ರೈಲ್ವೆ ಸ್ಟೇಷನ್ಸ್ ಇರ್ತವೆ. ಪರ್ಟಿಕ್ಯುಲರ್ಲಿ ನಮ್ಮ ಇದು ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಬೈಯಪ್ಪನಹಳ್ಳಿ SMBT ಆಗಿರ್ಬೋದು, ಯಶವಂತಪುರ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಮೈಸೂರು, ಹುಬ್ಬಳ್ಳಿ, ಬೆಳಗಾಂ ಇಂಥೆಲ್ಲ ಇಂಪಾರ್ಟೆಂಟ್ ರೈಲ್ವೆ ಸ್ಟೇಷನ್ಗಳಲ್ಲಿ ನಾವು ಹೆಚ್ಚಿನ ಭದ್ರತೆ ನಿಯೋಜಿಸ್ತೀವಿ.
ಪೊಲೀಸ್ ಅಧಿಕಾರಿಯಾದಂಥ ಯತೀಶ್ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು, ಜನನು ಕೂಡ ಭದ್ರತೆ ದೃಷ್ಟಿಯಿಂದ ಸಹಕಾರ ಕೊಡಬೇಕು, ಜೊತೆಗೆ ಎಲ್ಲವನ್ನು ಕೂಡ ನಾವು ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚಿನ ಪೊಲೀಸ್ ಬಂದೋಬಸ್ತನ್ನು ಆಯೋಜನೆ ಮಾಡಿದ್ದೀವಿ ಅಂತ ಹೇಳಿರುವಂಥದ್ದು. ಜೊತೆಗೆ ಇಲ್ಲಿ ಹೆಚ್ಚಿನ ಪೊಲೀಸರನ್ನು ಕೂಡ, ಪೊಲೀಸರಲ್ಲದೆ ಕೂಡ ಏನು ಕೇಂದ್ರೀಯ ಭದ್ರತಾ ಪಡೆ ಅಂತ ಹೇಳ್ತೀರಿ, ಅದನ್ನು ಕೂಡ ನಿಯೋಜನೆ ಮಾಡಿರುವಂಥದ್ದು ನೋಡ್ತಾ ಇರ್ಬೋದು. ಹೆಚ್ಚಿನ ಪೊಲೀಸ್ ಬಂದೋಬಸ್ತನ್ನು ವಿತ್ ಆರ್ಮ್ ಸಮೇತ ಹೆಚ್ಚಿನ ಪೊಲೀಸ್ ಬಂದೋಬಸ್ತನ್ನು ಕೂಡ ಆಯೋಜನೆ ಮಾಡಿರುವಂಥದ್ದು. ರೈಲ್ವೆ ಸ್ಟೇಷನ್ನಲ್ಲಿ ಯಾವುದು ಕೂಡ ಅನಾಹುತ ಸಂಭವಿಸದ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಸಂಪೂರ್ಣವಾಗಿ ಪೊಲೀಸರನ್ನು ಕೂಡ ವಿತ್ ಅಂದ್ರೆ ಏನು ವೆಪನ್ ಸಮೇತ ಪೊಲೀಸರನ್ನ ನಿಯೋಜನೆ ಮಾಡಿರುವಂಥದ್ದು. ಇದು ರೈಲ್ವೆ ಸ್ಟೇಷನ್ನಲ್ಲಿ ಭದ್ರತೆ ಸಂಬಂಧಪಟ್ಟಂತೆ ನಾವು ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ರಿ. ಸಮಗ್ರವಾಗಿ ಸಂಪೂರ್ಣವಾಗಿ ಪೊಲೀಸರು ಸಿದ್ಧತೆಯನ್ನ ನಡೆಸಿರುವಂಥದ್ದು, ಸಂಪೂರ್ಣವಾಗಿ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿರುವಂಥದ್ದು. ಯಾವುದೂ ಕೂಡ ಅನಾಹುತ ಸಂಭವಿಸದ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರು 24x7 police ಭದ್ರತೆಯನ್ನ ನಿಯೋಜನೆ ಮಾಡಿರುವಂಥದ್ದು, ಎಲ್ಲ ರೀತಿಯ ಚೆಕಿಂಗ್ ಅನ್ನು ಮಾಡ್ತಾ ಇರುವಂಥದ್ದು, ಎಲ್ಲ ರೀತಿಯ ತಪಾಸಣೆಯನ್ನ ಮಾಡ್ತಾ ಇರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.